ಭಟ್ಕಳ ತಾಲೂಕಿನ 11ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಜನವರಿ 7ರಂದು ಅಳವೆಕುಡಿಯ ಶ್ರೀ ದುರ್ಗಾ ಪರಮೇಶ್ವರಿ ಸಭಾಭವನದಲ್ಲಿ ನಡೆಯಲಿದೆ. ಸಾಹಿತಿ ನಾರಾಯಣ ಯಾಜಿ ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ವಹಿಸಲಿದ್ದಾರೆ ಎಂದು ಕಸಾಪ ತಾಲೂಕು ಅಧ್ಯಕ್ಷ ಗಂಗಾಧರ ನಾಯ್ಕ ತಿಳಿಸಿದ್ದಾರೆ.
ಮಂಗಳವಾರ ಮುಂಜಾನೆ 8 ಗಂಟೆಗೆ ಶ್ರೀ ದುರ್ಗಾ ಪರಮೇಶ್ವರಿ ಸಮುದಾಯ ಭವನದ ಆವರಣದಲ್ಲಿ ಧ್ವಜಾರೋಹಣ ನಡೆಯಲಿದ್ದು, ರಾಷ್ಟ್ರ ಧ್ವಜಾರೋಹಣವನ್ನು ಶಿರಾಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಭಾಸ್ಕರ್ ಈಶ್ವರ್ ದೈಮನೆ, ಪರಿಷತ್ತಿನ ಧ್ವಜಾರೋಹಣವನ್ನು ಕಸಾಪ ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ, ನಾಡ ಧ್ವಜಾರೋಹಣವನ್ನು ಕಸಾಪ ತಾಲೂಕಾಧ್ಯಕ್ಷ ಗಂಗಾಧರ್ ನಾಯ್ಕ್ ನೆರವೇರಿಸಲಿದ್ದಾರೆ.
ಒಂದು ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಸಮ್ಮೇಳನದ ದ್ವಾರಗಳನ್ನು ನಾನು ಹೆಸರಿಸೋದಾದರೆ, ದಿವಂಗತ ಮಾಸ್ತಿ ಸುಬ್ಬ ಹೊನ್ನಿಮನೆ ದ್ವಾರ, ಅವರ ಒಂದು ನೆನಪಿಗಾಗಿ ಅದೊಂದು ದ್ವಾರವನ್ನು ಇಟ್ಕೊಂಡಿದ್ದೇವೆ. ದಿವಂಗತ ವೆಂಕಟರಮಣ ಮಲ್ಲೇಶ್ ಮೊಗೇರ್ ಅವರ ಹೆಸರಲ್ಲಿ ಒಂದು ದ್ವಾರ, ಹಾಗೆ ದಿವಂಗತ ತಿಮ್ಮಪ್ಪ ಗೋವಿಂದ ಪಕೀರ್ನ ಮನೆ ಅವರ ಹೆಸರಲ್ಲಿ ಒಂದು ದ್ವಾರ, ಜೊತೆಗೆ ಹರಿಸೇವಾ ಕ್ಷೇತ್ರದಲ್ಲಿ ನಮ್ಮ ಮಾವಳ್ಳಿ ಹೋಬಳಿಯಲ್ಲಿ ದೊಡ್ಡ ಹೆಸರು ಕುಪ್ಪದಾಸರು, ದಿವಂಗತ ಕುಪ್ಪದಾಸರ ಹೆಸರಲ್ಲಿ ಒಂದು ದ್ವಾರ, ಹಾಗೆ ಶ್ರೀ MB ನಾಯ್ಕರು ತಮಗೆಲ್ಲ ಪರಿಚಿತರ ಹಾಗೆ ಅವರು ದೈಹಿಕ ಶಿಕ್ಷಕ ಪರಿವೀಕ್ಷಕರಾಗಿ, ಜೊತೆಗೆ ಭಟ್ಕಳ ತಾಲೂಕಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿ ಬಹಳ ದೊಡ್ಡ ಸೇವೆಯನ್ನು ಮಾಡಿದ್ದಾರೆ. ಅವರು ದೈವಾಧೀನರಾಗಿದ್ದಾರೆ. ಜೊತೆಗೆ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರು ಕೂಡ ಹೌದು. ಅವರ ಹೆಸರಿನಲ್ಲಿ ಒಂದು ದ್ವಾರವನ್ನು ನಾವು ಒಂದು ದ್ವಾರಕ್ಕೆ ಅವರ ಹೆಸರನ್ನು ಇಟ್ಟಿದ್ದೇವೆ. ಆಮೇಲೆ ಮೊನ್ನೆ ತಾನೇ ಎಲ್ಲ ಚಿತ್ರಕಲಾ ಶಿಕ್ಷಕ ವೃಂದವರು ತಮ್ಗೆ ಗೊತ್ತಿದೆ, ಸಿದ್ದಾಪುರದಲ್ಲಿ ಅಪಘಾತಕ್ಕೀಡಾದಾಗ ಅಲ್ಲಿ ಶ್ರೀಯುತ ಮಂಜುನಾಥ್ ದೇವಾಡಿಗ ಅವರು ಒಂದು ದೈವಾಧೀನರಾದರು, ನಿಧನರಾದರು. ಅವರ ಹೆಸರನ್ನು ಒಂದು ದ್ವಾರಕ್ಕೆ ಶಿಕ್ಷಕ ಸಮುದಾಯದ ಒಂದು ಅವರಿಗೆ ಒಂದು ಗೌರವ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ದಿವಂಗತ ಮಂಜುನಾಥ್ ದೇವಾಡಿಗವರ ಹೆಸರಲ್ಲಿ ಒಂದು ದ್ವಾರಕ್ಕೆ ಅವರ ಹೆಸರನ್ನು ಇಟ್ಟಿದ್ದಾರೆ. ಆಮೇಲೆ ಜನತಾ ವಿದ್ಯಾಲಯದ ಉಪನ್ಯಾಸಕರಾದ TB Madiwal ಅವರು ಮೊನ್ನೆ ಮೊನ್ನೆ ತಾನೇ ಅವರು ಕೂಡ ನಿಧನರಾದರು, ಅವರ ಹೆಸರಲ್ಲಿ ಒಂದು ದ್ವಾರ. ಹೀಗೆ ಸುಮಾರು 7 ದ್ವಾರಗಳನ್ನು ನಾವು ಬಿಡುಗಡೆ ಮಾಡಲಿಕ್ಕಿದ್ದೇವೆ. ಈ ದ್ವಾರಗಳನ್ನು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅಧ್ಯಕ್ಷರಾದ ತಿಮ್ಮಪ್ಪ ನಾರಾಯಣ ಹೊನ್ನಿಮನೆಯವರು, ದೇವಸ್ಥಾನದ ಧರ್ಮದರ್ಶಿಗಳಾದ ಶ್ರೀ ನಾರಾಯಣ ದೇವಮನೆಯವರು, ಧರ್ಮದರ್ಶಿಗಳಾದ ಶ್ರೀ ಅರವಿಂದ್ ಪೈ ಅವರು, ಧರ್ಮದರ್ಶಿಗಳಾದ ಶ್ರೀ ಹನುಮಂತ ನಾಯ್ಕರವರು, ಮಾರಿಜಾತ್ರಾ ಮಹೋತ್ಸವ ಸಮಿತಿಯ ಅಧ್ಯಕ್ಷರಾದ ರಾಮ ಮೊಗೇರ್ರವರು, ಹಾಗೆಯೇ ಸಾಹಿತಿಗಳಾದ ಡಾಕ್ಟರ್ ಸರಾಫ್ರವರು, ಆಮೇಲೆ ಭಟ್ಕಳ ತಾಲೂಕಾ 4ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾದ PR Naik ಅವರು ಈ ಎಲ್ಲ ದ್ವಾರಗಳನ್ನು ಅನುಕ್ರಮವಾಗಿ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಆಮೇಲೆ ಚಿತ್ರಕಲಾ ಪ್ರದರ್ಶನವನ್ನು ವ್ಯವಸ್ಥೆ ಮಾಡಿದ್ದೇವೆ. ಅದನ್ನು
ಅಳವೆಕೋಡಿ ಮೀನುಗಾರಿಕಾ ಸಹಕಾರಿ ಸಂಘದ ಅಧ್ಯಕ್ಷ ವಿಠ್ಠಲ್ ದೈಮನೆ, ದುರ್ಗಾ ಮೊಗೇರ್ ಮೀನುಗಾರರ ಅಸೋಸಿಯೇಷನ್ನ ಅಧ್ಯಕ್ಷ ಯಾದವ್ ಮೊಗೇರ್, ಉದ್ದಿಮೆದಾರ ಬಾಬು ಮೊಗೇರ್ ಮುಂತಾದವರ ಗೌರವ ಉಪಸ್ಥಿತಿ ಇರಲಿದೆ. ಆ ನಂತರದಲ್ಲಿ ಅಳವೆಕೋಡಿ ಶ್ರೀ ದುರ್ಗಾ ಪರಮೇಶ್ವರಿ ಪ್ರೌಢಶಾಲೆಯಿಂದ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆಗೆ ಸಹಾಯಕ ಆಯುಕ್ತರಾದ ಡಾಕ್ಟರ್ ನಯನಾ ಎಸ್ ಚಾಲನೆ ನೀಡಲಿದ್ದು, ಗೌರವ ಉಪಸ್ಥಿತರಾಗಿ ಪೊಲೀಸ್ ಉಪಾಧೀಕ್ಷಕ ಮಹೇಶ್ ಎಂಕೆ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಗಿರೀಶ್ ಪಿಬಿ, ಗ್ರಾಮಾಂತರ ಪೊಲೀಸ್ ವೃತ್ತ ನಿರೀಕ್ಷಕ ಚಂದನ್ ಗೋಪಾಲ್, ವಲಯ ಅರಣ್ಯಾಧಿಕಾರಿ ಶ್ರೀ ವಿಶ್ವನಾಥ್ ವಿವಿ, ಭುವನೇಶ್ವರಿ ಕನ್ನಡ ಸಂಘದ ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್ ಇರಲಿದ್ದಾರೆ ಎಂದು ತಿಳಿಸಿದರು.
ಮುಂಜಾನೆ 8 ಗಂಟೆಗೆ.
ಮೊದಲಿಗೆ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಸಭಾಭವನದ ಆವರಣದಲ್ಲಿ ಧ್ವಜಾರೋಹಣ ನಡೀತದೆ. ಈ ಧ್ವಜಾರೋಹಣವನ್ನು ಶಿರಾಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಭಾಸ್ಕರ್ ಮೊಗೇರ್ ಅವರು, ದೈಮನಿಯವರು ಅದನ್ನು ಧ್ವಜಾರೋಹಣ ನೆರವೇರಿಸಿಕೊಳ್ಳಲಿದ್ದಾರೆ. ಪರಿಷತ್ತಿನ ಧ್ವಜವನ್ನು ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ BN Vasudev ನೆರವೇರಿಸಿಕೊಡ್ತಾರೆ. ಹಾಗೆಯೇ ಕನ್ನಡ ಧ್ವಜವನ್ನು ತಾಲೂಕು ಅಧ್ಯಕ್ಷನಾಗಿ ಆ ಧ್ವಜಾರೋಹಣವನ್ನು ನಾನು ನಿರ್ವಹಿಸಲಿಕ್ಕಿದ್ದೇನೆ. ಇನ್ನು ಈ ಸಂದರ್ಭದಲ್ಲಿ ಧ್ವಜಾರೋಹಣ ಸಂದರ್ಭದಲ್ಲಿ ಮೀನುಗಾರಿಕಾ ಸಹಕಾರಿ ಸಂಘದ ಅಳವೆಕೋಡಿ ಇದರ ಅಧ್ಯಕ್ಷರಾದ ವಿಠಲ್ ದೈಮನಿಯವರು, ಆಮೇಲೆ ದುರ್ಗಾ ಮೊಗೇರ್ ಮೀನುಗಾರರ ಅಸೋಸಿಯೇಷನ್ನ ಅಧ್ಯಕ್ಷರಾದ ಯಾದವ್ ಮೊಗೇರ್ ಅವರು, ಜೊತೆಗೆ ಅಳವೆಕೋಡಿಯ ಉದ್ದಿಮೆದಾರರಾಗಿರ್ತಕ್ಕಂಥ ಬಾಬು ಮೊಗೇರ್ ಅವರು, ದುರ್ಗಾ ಪರಮೇಶ್ವರಿ ಚಾರಿಟೇಬಲ್ ಟ್ರಸ್ಟ್ನ ಕೋಶಾಧ್ಯಕ್ಷರಾದ ಮಂಜುನಾಥ್ ಕೊಡಗಿಕ್ರವರು ಈ ಧ್ವಜಾರೋಹಣ ಸಂದರ್ಭದಲ್ಲಿ ಗೌರವ ಉಪಸ್ಥಿತಿಯನ್ನು ವಹಿಸಿಕೊಳ್ಳಲಿದ್ದಾರೆ. ಧ್ವಜಾರೋಹಣದ ನಂತರದಲ್ಲಿ 8:30ಕ್ಕೆ ಸರಿಯಾಗಿ ನಾವೆಲ್ಲರೂ ದುರ್ಗಾ ಪರಮೇಶ್ವರಿ ಅಳವೆಕೋಡಿ ಹೈಸ್ಕೂಲಲ್ಲಿ ನಾವೆಲ್ಲ ಸಮಾವೇಶಗೊಳ್ತೇವೆ. ಅಲ್ಲಿ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ಶ್ರೀ ದುರ್ಗಾ ಪರಮೇಶ್ವರಿ ಪ್ರೌಢಶಾಲೆಯಿಂದ ದುರ್ಗಾ ಪರಮೇಶ್ವರಿ ಸಭಾಭವನದವರೆಗೆ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ನಡೆಯಲಿಕ್ಕಿದೆ. ಈ ಮೆರವಣಿಗೆಗೆ ನಮ್ಮ ಭಟ್ಕಳ ಉಪವಿಭಾಗದ ಸಹಾಯಕ ಆಯುಕ್ತರಾದ ಡಾಕ್ಟರ್ ನಯನ ಎಸ್ ಅವರು ಮೆರವಣಿಗೆಗೆ ಚಾಲನೆಯನ್ನು ಕೊಡಲಿಕ್ಕಿದ್ದಾರೆ. ಪೊಲೀಸ್ ಉಪಾಧೀಕ್ಷಕರಾದ ಶ್ರೀ ಮಹೇಶ್ MK ಅವರು, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಗಿರೀಶ್ PB ಅವರು, ಹಾಗೆ ಗ್ರಾಮೀಣ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದ ಚಂದನ್ ಗೋಪಾಲ್ ಅವರು, ಜೊತೆಗೆ ವಲಯ ಅರಣ್ಯಾಧಿಕಾರಿ ಶ್ರೀ ವಿಶ್ವನಾಥ್ VV ಅವರು, ಭುವನೇಶ್ವರಿ ಕನ್ನಡ ಸಂಘದ ಅಣ್ಣಪ್ಪ ನಾಯಕ್ ಅವರು ಗೌರವ ಉಪಸ್ಥಿತಿ ಈ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆಯಲ್ಲಿ ಇರ್ತದೆ. ಮೆರವಣಿಗೆ ನಮ್ಮ
ಸಮ್ಮೇಳನದ ಉದ್ಘಾಟನೆಯನ್ನು ಕಸಾಪ ಮಾಜಿ ಜಿಲ್ಲಾಧ್ಯಕ್ಷ ರೋಹಿದಾಸ್ ನಾಯಕ್ ಉದ್ಘಾಟಿಸಲಿದ್ದು, ಮೀನುಗಾರಿಕೆ, ಬಂದರು ಹಾಗೂ ಒಳನಾಡು ಜಲಸಾರಿಗೆ ಇಲಾಖೆ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಪುಸ್ತಕ ಬಿಡುಗಡೆ ಮಾಡಲಿದ್ದಾರೆ.
ML ನಾಯ್ಕರವರು, ಜೊತೆಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಉಲ್ಲಾಸ್ ನಾಯ್ಕ ಅವರು ಇವರು ಉದ್ಘಾಟನಾ ಸಮಾರಂಭದಲ್ಲಿ ವೇದಿಕೆಯನ್ನು ಅಲಂಕರಿಸುತ್ತಿದ್ದಾರೆ. ಇನ್ನು ಈ ಸಮಾರಂಭದಲ್ಲಿ ವಿಶೇಷವಾಗಿ ಎರಡು ಪುಸ್ತಕಗಳು ಬಿಡುಗಡೆಯಾಗಲಿಕ್ಕಿದೆ. ಒಂದು ಭಾವತೋರಣ ಅಂತ ಹೇಳಿ ಒಂದು ಕವನ ಸಂಕಲನ, ಶ್ರೀಮತಿ ಸವಿತಾ ನಾಯ್ಕ್ ಅವರು ಹೈಸ್ಕೂಲ್ ಶಿಕ್ಷಕಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವರ ಒಂದು ಕೃತಿ. ಆಮೇಲೆ ಇನ್ನೊಂದು ನಿವೃತ್ತ ನ್ಯಾಯಾಧೀಶರಾದ ರವಿ ನಾಯ್ಕರವರು ಅವರದ್ದು ಒಂದು ಭಟ್ಕಳದ ಸುಮಗಳು ಅಂತ ಹೇಳಿ ಒಂದು ಚುಟುಕು ಸಂಕಲನ ಅವತ್ತು ಬಿಡುಗಡೆ ಆಗ್ತಾ ಇದೆ. ಮಾನ್ಯ ಸಚಿವರು ಅದನ್ನು ಬಿಡುಗಡೆ ಮಾಡಲಿಕ್ಕಿದ್ದಾರೆ. ಹೀಗೆ ಉದ್ಘಾಟನಾ ಸಮಾರಂಭ ನಡೆಯಲಿಕ್ಕಿದೆ. ತದನಂತರದಲ್ಲಿ ಮಧ್ಯಾಹ್ನದ ಊಟದ ಅವಧಿಯ ನಂತರ 2 ಗಂಟೆಯಿಂದ 3 ಗಂಟೆವರೆಗೆ ಒಂದು ವಿಚಾರಗೋಷ್ಠಿ ಇದೆ. ಈ ವಿಚಾರಗೋಷ್ಠಿ ಅಧ್ಯಕ್ಷತೆಯನ್ನು RNS ಶಿಕ್ಷಣ ಸಮೂಹ ಸಂಸ್ಥೆಯ ಆಡಳಿತಾಧಿಕಾರಿಗಳಾದ ದಿನೇಶ್ ಗಾಂವ್ಕರ್ ಅವರು ಅದರ ಅಧ್ಯಕ್ಷತೆ ವಹಿಸಲಿಕ್ಕಿದ್ದಾರೆ. ಆಮೇಲೆ ಆಶಯ ನುಡಿಗಳನ್ನು ವೀಣಾ ವೈದ್ಯ ಶಿಕ್ಷಣ ಸಂಸ್ಥೆಯ ಟ್ರಸ್ಟಿಗಳು ಆಡಳಿತ ನಿರ್ದೇಶಕರಾದ ಡಾಕ್ಟರ್ ಪುಷ್ಪಲತಾ MS ಅವರು ಆಶಯ ನುಡಿಗಳನ್ನು ಆಡಲಿಕ್ಕಿದ್ದಾರೆ. ಜೊತೆಗೆ ಇಲ್ಲಿ ಎರಡು ವಿಷಯವನ್ನು ನಾವು ಆಯ್ಕೆ ಮಾಡಿಕೊಂಡು ಆ ವಿಚಾರಗೋಷ್ಠಿಯಲ್ಲಿ ವಿಷಯ ಮಂಡನೆ ಆಗಲಿಕ್ಕಿದೆ. ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಸತೀಶ್ ಕುಮಾರ್ ಅವರು ಸಾಹಿತ್ಯ ಮತ್ತು ಪತ್ರಿಕೆಗಳು ಎಂಬ ವಿಷಯದ ಬಗ್ಗೆ ಅವರು ವಿಷಯ ಮಂಡನೆ ಮಾಡಲಿಕ್ಕಿದ್ದಾರೆ. ಆಮೇಲೆ the new English ಪದವಿ ಪೂರ್ವ ಕಾಲೇಜಿನ ವೀರೇಂದ್ರ ಶಾನ್ಭಾಗ್ ಅವರು ಓದು
ಕಾರ್ಯದರ್ಶಿ ಜಾರ್ಜ್ ಫರ್ನಾಂಡಿಸ್, ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹೊಸೂರು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಂಎನ್ ನಾಯ್ಕ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಉಲ್ಲಾಸ್ ನಾಯ್ಕ್ ಗೌರವ ಉಪಸ್ಥಿತರಿರಲಿದ್ದಾರೆ.
ಬುಧವಾರ ಈ ಕಾರ್ಯಕ್ರಮವನ್ನು ಮುಂದೆ ಹಾಕಬೇಕಾಯಿತು. ಹಾಗಾಗಿ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮವನ್ನು ಮುಂದಿನ ದಿನಕ್ಕೆ ನಾವು 7ನೇ ತಾರೀಕಿಗೆ ಹೊಂದಿಸಿಕೊಂಡು ಎಲ್ಲ ಅತಿಥಿ ಅಭ್ಯಾಗತರ ಒಪ್ಪಿಗೆಯನ್ನು ಪಡ್ಕೊಂಡು ಅಲ್ಲಿ ಅಳವೆಕೋಡಿ ದೇವಸ್ಥಾನದ ಆಡಳಿತ ಮಂಡಳಿ ಹೊಂದಿಸಿಕೊಂಡು 7ನೇ ತಾರೀಕಿಗೆ ನಿಗದಿಯನ್ನು ಮಾಡಿದ್ದೇವೆ. ಬಂದಿರತಕ್ಕಂಥ ಎಲ್ಲ ಅತಿಥಿಗಳಿಗೆ ಈಗ ನಾವು ಆಮಂತ್ರಣ ಪತ್ರಿಕೆಯನ್ನು ತಲುಪಿಸಿದ್ದೇವೆ. ಮತ್ತು ಈಗಾಗಲೇ ನಾವು ಆಮಂತ್ರಣ ಪತ್ರಿಕೆ ಬಿಡುಗಡೆ ಇರ್ಬೋದು, ಲಾಂಛನದ ಬಿಡುಗಡೆ ಇರ್ಬೋದು, ಈ ಸಮ್ಮೇಳನದ ಕುರಿತಂತೆ ಎಲ್ಲ ವರದಿಯನ್ನು ತಾವೆಲ್ಲರೂ ಕೂಡ ಪತ್ರಿಕೆಗಳಲ್ಲಿ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ತಾವೆಲ್ಲರೂ ಕೂಡ ಅದನ್ನು ವರದಿಯನ್ನು ಮಾಡಬೇಕು. ಸಮ್ಮೇಳನದ ಬಗ್ಗೆ ಭಟ್ಕಳ ತಾಲೂಕಿನ ಎಲ್ಲ ಜನರಿಗೆ ಸಮ್ಮೇಳನ ನಡೆಯುವ ವಿಚಾರ ಈಗಾಗಲೇ ಎಲ್ಲ ಶಿಕ್ಷಕ ಸಮುದಾಯಕ್ಕೆ ಇರ್ಬೋದು, ಜನ ಸಮುದಾಯಕ್ಕೆ ಗೊತ್ತಾಗಿದೆ. ಈಗ ಅದು ಮುಂದುವರೆದ ದಿನ ಕೂಡ ನಾವು ಸಾಮಾಜಿಕ ಜಾಲತಾಣದಲ್ಲಿ ಅವರಿಗೆ ತಿಳಿಯಪಡಿಸಿದ್ದೇವೆ. ಆದರೆ ಪ್ರಮುಖವಾಗಿ ಎಲ್ಲ ಪತ್ರಿಕೆಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ಮತ್ತೊಮ್ಮೆ ತಾವೆಲ್ಲ ಅದನ್ನು ಬಿತ್ತರಿಸುವ ಮೂಲಕ ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ನಡೆಯೋದಕ್ಕೆ ಭಟ್ಕಳ ತಾಲೂಕಿನ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರು ತಾವು ಅದಕ್ಕೆ ಒಂದು ವ್ಯಾಪಕವಾದ ಪ್ರಚಾರವನ್ನು ಕೊಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ತಾವು.
ಕನ್ನಡದ ಮನಸ್ಸುಗಳು, ಸಾಹಿತಿಗಳು, ಸಾಹಿತ್ಯಾಸಕ್ತರು, ವಿದ್ಯಾರ್ಥಿಗಳು ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲರೂ ಆಗಮಿಸಿ ಸಮ್ಮೇಳನದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಕನ್ನಡ ಸಾಹಿತ್ಯ ಪರಿಷತ್ತು ಭಟ್ಕಳ ತಾಲೂಕು ಘಟಕ ಅಧ್ಯಕ್ಷ ಗಂಗಾಧರ್ ನಾಯ್ಕ್ ತಿಳಿಸಿದ್ದಾರೆ. ಉದಯ್ ನಾಯ್ಕ್, Nudisiri news, Bhatkal.